Hi, welcome to my channel Spreading Stories in Kannada. ಮನೆಯ ಶುಭ ತರುವುದೇ ನವಿಲುಗರಿ. ಹಣದ ತೊಂದರೆ ಬಗೆಹರಿಸಲು ನವಿಲುಗರಿ ವಾಸ್ತು ಟಿಪ್ಸ್. ಮನೆಯಲ್ಲಿ ನಿರಂತರ ಜಗಳ, ಕಿರಿಕಿರಿ, ಘರ್ಷಣೆಗಳನ್ನು ನವಿಲುಗರಿ ಹೋಗಲಾಡಿಸುತ್ತದೆಯಂತೆ. ಮನೆಯಲ್ಲಿ ಮನಃಶಾಂತಿ ಬಯಸುವವರು ನವಿಲುಗರಿಯನ್ನು ಮನೆಯಲ್ಲಿಟ್ಟುಕೊಳ್ಳಬಹುದು. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯ ನಿರ್ದಿಷ್ಟ ಭಾಗ ಭಾಗದಲ್ಲಿ ನವಿಲುಗರಿ ಇಟ್ಟರೆ ಶಾಂತಿ, ನೆಮ್ಮದಿ, ಸಂಪತ್ತು, ಸಮೃದ್ಧಿ ಪ್ರಯೋಜನಗಳನ್ನು ಪಡೆಯಬಹುದು. ಮನೆಯಲ್ಲಿ ನವಿಲುಗರಿಗಳ ನವಿಲು ಗರಿಗಳನ್ನು ಇಡುವುದು ಶುಭ ಶುಭದಾಯಕವೇ? ಉತ್ತರ: ಸರಿಯಾದ ಸ್ಥಳದಲ್ಲಿ ಮನೆಯಲ್ಲಿ ನವಿಲಿನ ಗರಿ ಇಡುವುದು ಶುಭದಾಯಕ ಎಂದು ವಾಸ್ತುತಜ್ಞ ಹೇಳಿದ್ದಾರೆ. ಮನೆಯಲ್ಲಿ ನವಿಲುಗರಿಗಳನ್ನು ಇಡುವುದರಿಂದ ಹಲವಾರು ತೊಂದರೆಗಳು ದೂರವಾಗುತ್ತವೆ ಎಂದು ಹೇಳಲಾಗುತ್ತದೆ. ಮನೆಯಲ್ಲಿ ನಿರಂತರ ಜಗಳ, ಕಲಹಗಳು ಇದ್ದರೆ ಅದನ್ನು ನವಿಲುಗರಿ ದೂರ ಮಾಡುತ್ತದೆ ಮಾಡುತ್ತದೆಯಂತೆ. ಸಂಪತ್ತು ಮತ್ತು ಹಣಕ್ಕಾಗಿ ನವಿಲುಗರಿಯನ್ನು ಮನೆಯಲ್ಲಿ ಎಲ್ಲಿಡಬೇಕು? ಮನೆಯಲ್ಲಿ ಲಕ್ಷ್ಮೀ ವೇದಿಕೆಯಲ್ಲಿ ನವಿಲುಗರೆ ಗರಿಗಳನ್ನು ಇಡಬಹುದು. ಹಣ ಇಡುವ ಸ್ಥಳಗಳಲ್ಲಿಯೂ ಗರಿಗಳನ್ನು ಇಡಬಹುದು. ನವಿಲುಗರಿಗಳು ಮನೆಯ ಸಂಪತ್ತನ್ನು ಆಕರ್ಷಿಸುತ್ತವೆ. ಪೂಜೆಯ ಪೀಠದ ಮೇಲೆ ನವಿಲುಗರಿಗಳನ್ನು ಇಡುವುದರಿಂದ ಅನಗತ್ಯ ಖರ್ಚುಗಳು ಕಡಿಮೆಯಾಗು ಯಾಗುತ್ತವಂತೆ. ಇನ್ನು ನವಿಲುಗರಿಗಳನ್ನು ಎಲ್ಲಿ ಇಡಬೇಕು? ಮನೆಯಲ್ಲಿ ನವಿಲುಗರಿಗಳನ್ನು ದಕ್ಷಿಣ ದಿಕ್ಕಿನಲ್ಲಿ ಇರಿಸಿ. ಇದರಿಂದ ಮನೆಯಲ್ಲಿ ಶಾಂತಿ, ಆನಂದ, ಸುಖ, ಶಾಂತಿ ನೆಲೆಸ್ ನೆಲೆಸಲಿದೆ. ಈ ದಿಕ್ಕಿನಲ್ಲೆಲ್ಲ ಇಟ್ಟರೆ ಕುಟುಂಬದಲ್ಲಿ ಸಂಪತ್ತು ಹೆಚ್ಚುತ್ತದೆ. ಹೀಗಾಗಿ ಮನೆಯ ದಕ್ಷಿಣ ದಿಕ್ಕಿನಲ್ಲಿ ನವಿಲುಗರಿಯನ್ನು ಇಡಿ. ಮತ್ತು ಧನಲಾಭವನ್ನು ಪಡೆಯಲು ನವಿಲುಗರಿಯ ನವಿಲುಗರಿಯನ್ನು ರೇಷ್ಮೆ ಬಟ್ಟೆಯಲ್ಲಿ ಬಿರುವಿನ ಹಣ ಶೇಖರಿಸುವ ಜಾಗದಲ್ಲಿ ಇಡುವುದರಿಂದ ಧನಲಾಭ ಹೆಚ್ಚಾಗುತ್ತದೆ. ಹಾಗೆಯೇ ಕಾಳಸರ್ಪ ದೋಷವಿದ್ದರೆ ಮನೆಯಲ್ಲಿ ನವಿಲುಗರಿ ಇಡುವುದರಿಂದ ದೋಷ ಕಡಿಮೆಯಾಗುತ್ತದೆ. ಧನ್ಯವಾದಗಳು. ವಿಡಿಯೋ ಇಷ್ಟವಾದಲ್ಲಿ ಕಮೆಂಟ್ ಮೂಲಕ ಹೇಳಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಕಮೆಂಟ್ ಮಾಡಿ. ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. Thank you.